ಓಂ ಶಾಂತಿ. ಮುರಳಿಯ ದಿನಾಂಕ 15/1/2024, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪಾವನರಾಗಲು ನೆನಪಿನ ಯಾತ್ರೆ ಬಹಳ ಅವಶ್ಯಕವಾಗಿದೆ. ಇದೇ ಮುಖ್ಯ ವಿಷಯವಾಗಿದೆ. ಈ ಯೋಗ ಬಲದಿಂದ ತಾವು ಸರ್ವಿಸೆಬಲ್ ಗುಣವಂತರಾಗುತ್ತೀರಾ. ಪ್ರಶ್ನೆ: ತಾವು ಮಕ್ಕಳು ಏನು ಯೋಗವನ್ನು ಕಲಿಯುತ್ತೀರಾ, ಇದೇ ಎಲ್ಲದಕ್ಕಿಂತ ಭಿನ್ನವಾಗಿರುವ ಯೋಗವಾಗಿದೆ, ಹೇಗೆ? ಉತ್ತರ: ಇಲ್ಲಿಯ ತನಕ ಯಾರೆಲ್ಲ ಯೋಗಗಳನ್ನು ಕಲಿತಿದ್ದಾರೆ, ಕಲಿಸುತ್ತಾ ಬಂದಿದ್ದಾರೆ, ಮನುಷ್ಯರ ಯೋಗ ಮನುಷ್ಯರ ಜೊತೆ ಜೋಡಣೆಯಾಗಿದೆ. ಆದರೆ ಈಗ ನಾವು ನಿರಾಕಾರನ ಜೊತೆ ಯೋಗ ಜೋಡಿಸುತ್ತೇವೆ. ನಿರಾಕಾರ ಆತ್ಮ, ನಿರಾಕಾರ ತಂದೆಯನ್ನು ನೆನಪು ಮಾಡುವುದು ಇದಾಗಿದೆ ಎಲ್ಲದಕ್ಕಿಂತ ಭಿನ್ನವಾದ ಮಾತು. ಪ್ರಪಂಚದಲ್ಲಿ ಕೆಲವರು ಭಗವಂತನನ್ನು ನೆನಪು ಮಾಡ್ತಾರೆ, ಪರಿಚಯದ ಹೊರತು ಪರಿಚಯವೇ ಇಲ್ಲ. ಮತ್ತು ಕರ್ತವ್ಯಗಳೇ ಇಲ್ಲದೆ ಯಾರನ್ನಾದರೂ ನೆನಪು ಮಾಡೋದು ಅದು ಭಕ್ತಿಯಾಗಿದೆ. ಜ್ಞಾನವಂತ ಮಕ್ಕಳು ಪರಿಚಯ ಸಹಿತವಾಗಿ ನೆನಪು ಮಾಡುತ್ತೀರಾ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ಮೊಟ್ಟ ಮೊದಲು ತಂದೆಯ ಪರಿಚಯ ಸಿಕ್ಕಿದೆ. ಚಿಕ್ಕ ಮಕ್ಕಳು ಜನ್ಮ ಪಡೆಯುತ್ತಿದ್ದಂತೆಯೇ ಅವರಿಗೆ ಮೊಟ್ಟ ಮೊದಲು ತಂದೆ ತಾಯಿಯ ಪರಿಚಯವಾಗುವುದು. ತಮ್ಮಲ್ಲಿಯೂ ಕೂಡ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿದ್ದೀರಾ. ತಮಗೆ ರಚಯಿತನ ತಂದೆಯ ಪರಿಚಯ ಸಿಕ್ಕಿದೆ. ಇದನ್ನು ಸಹ ಮಕ್ಕಳು ತಿಳಿದುಕೊಂಡಿದ್ದೀರಾ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ, ಅವರ ಮಹಿಮೆಯನ್ನು ತಿಳಿಸಬೇಕು. ಮಹಿಮೆ ಮಾಡುತ್ತಾರೆ, ಶಿವಾಯ ನಮಃ, ಬ್ರಹ್ಮ ನಮಃ, ವಿಷ್ಣು ನಮಃ, ಇದು ಶೋಭಿಸುವುದಿಲ್ಲ. ಶಿವಾಯ ನಮಃ ಇದೊಂದು ಶೋಭಿಸುತ್ತದೆ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ ಇದು ಶೋಭಿಸುತ್ತೆ. ಅವರಿಗೆ ದೇವತೆಗಳ ಕತೆಗಳು ಹೇಳಬೇಕಾಗುವುದು. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಆಗಿದ್ದಾರೆ. ಯಾವಾಗ ಯಾರೇ ಬರುತ್ತಾರೆ, ಮೊಟ್ಟ ಮೊದಲು ತಂದೆಯ ಮಹಿಮೆ ಅವಶ್ಯವಾಗಿ ತಿಳಿಸಬೇಕು. ತಂದೆ ಪರಮಾತ್ಮ ಆಗಿದ್ದಾರೆ. ಮಕ್ಕಳು ಮರೆತು ಹೋಗುತ್ತೀರಾ ತಂದೆಯ ಮಹಿಮೆ ಹೇಗೆ ಹೇಳುವುದೆಂದು. ಮೊದಲು ಇದನ್ನು ತಿಳಿಸಬೇಕು, ಇವರು ಪರಮ ಆತ್ಮ ತಂದೆಯಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಪರಮ ಸದ್ಗುರುವಾಗಿದ್ದಾರೆ. ಮೂವರನ್ನು ನೆನಪು ಮಾಡಬೇಕಾಗುವುದು. ಹಾಗೆ ನೋಡಿದರೆ ನೆನಪು ಶಿವತಂದೆಯನ್ನೇ ಮಾಡಬೇಕು ಮೂರೂ ರೂಪದಲ್ಲಿ. ಇದಂತೂ ಪಕ್ಕಾ ಮಾಡಿಕೊಳ್ಳಬೇಕು. ತಾವು ತಂದೆಯ ಮಹಿಮೆಯನ್ನು ತಿಳಿದುಕೊಂಡಿದ್ದೀರಾ, ಅದಕ್ಕೆ ಮಾಡುತ್ತೀರಾ. ಅವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಕಲ್ಲಲ್ಲಿ ಮುಳ್ಳಲ್ಲಿ ಇದ್ದಾರೆಂದು ಹೇಳುತ್ತಾರೆ, ಮನುಷ್ಯರಲ್ಲಿಯೂ ಕೂಡ ಇದ್ದಾರೆಂದು ಹೇಳುತ್ತಾರೆ. ಆದರೆ ಮನುಷ್ಯರ ತನುವಿನಲ್ಲಿಯೂ ಕೂಡ ಸದಾ ಇರಲು ಸಾಧ್ಯವಿಲ್ಲ.
ಅವರಂತೂ ಲೋನ್ ಪಡೆದಿದ್ದಾರೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಇವರ ತನುವಿನ ಆಧಾರ ಪಡೆದುಕೊಳ್ಳುತ್ತೇನೆ. ಮೊದಲ ಮಾತು ಇದನ್ನು ಪಕ್ಕಾ ಮಾಡಿಸಬೇಕು. ತಂದೆ ಸತ್ಯವಾಗಿದ್ದಾರೆ. ಅವರೇ ಸತ್ಯನಾರಾಯಣನ ಕಥೆಯನ್ನು ತಿಳಿಸುತ್ತಾರೆ. ನರನಿಂದ ನಾರಾಯಣ ಸತ್ಯ ತಂದೆಯೇ ತಯಾರು ಮಾಡುತ್ತಾರೆ. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಅದು ಹೇಗೆ ತಯಾರಾಯಿತು, ಯಾರು ತಯಾರು ಮಾಡಿದರು, ಈ ಎಲ್ಲ ಕಥೆಗಳನ್ನು ತಿಳಿಸುವುದೇ. ಯಾವಾಗ ಈ ಕಥೆಯನ್ನು ಹೇಳಿದರು, ಯಾವಾಗ ರಾಜಯೋಗವನ್ನು ತಿಳಿಸಿದರು, ಈ ಎಲ್ಲವನ್ನ ತಾವೀಗ ತಿಳಿದುಕೊಂಡಿದ್ದೀರಾ. ಮತ್ತು ಎಲ್ಲ ಯೋಗ ಇದ್ದರೂ ಸಹ ಮನುಷ್ಯರಿಗೆ ಮನುಷ್ಯರ ಜೊತೆ ಇರತ್ತೆ. ಈ ರೀತಿಯೆಲ್ಲ ಮನುಷ್ಯರ ಯೋಗ ನಿರಾಕಾರನ ಜೊತೆ ಇದೆ ಎಂದು ಅದನ್ನು ಸಹ ಪರಿಚಯದಿಂದ. ಈ ಕಾಲದಲ್ಲಿ ಬಲೆ ಶಿವನ ಜೊತೆ ಯೋಗ ಜೋಡಿಸ್ತಾರೆ, ಪೂಜೆ ಮಾಡ್ತಾರೆ, ಆದರೆ ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲ, ಇದನ್ನು ಕೂಡ ತಿಳಿದುಕೊಳ್ಳುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿ ಸಾಕಾರ ಪ್ರಪಂಚದಲ್ಲಿಯೇ ಇರುವರು, ತಬ್ಬಿಬ್ಬಾಗಿದ್ದಾರೆ, ತಿಳಿದುಕೊಳ್ಳುತ್ತಾರೆ. ಪ್ರಜಾಪಿತ ಬ್ರಹ್ಮರವರಂತೂ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಇರಬೇಕೆಂದು. ಒಂದು ವೇಳೆ ಸತ್ಯಯುಗದಲ್ಲಿ ಪ್ರಜಾಪಿತ ಬ್ರಹ್ಮ ಇರುವುದಾದರೆ ಮತ್ತೆ ಸೂಕ್ಷ್ಮವತನದಲ್ಲಿ ಯಾಕೆ ತೋರಿಸಿರುವುದು? ಅರ್ಥನೇ ತಿಳಿದುಕೊಂಡಿಲ್ಲ. ಈ ಸಾಕಾರದಲ್ಲಿ ಕರ್ಮ ಬಂಧನದಲ್ಲಿದ್ದಾರೆ, ಅದು ಸೂಕ್ಷ್ಮ ಕರ್ಮಾತೀತ ಸ್ಥಿತಿ. ಈ ಜ್ಞಾನ ಯಾರಲ್ಲಿಯೂ ಇಲ್ಲ. ಜ್ಞಾನ ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರು ಯಾವಾಗ ಬಂದು ಜ್ಞಾನ ಕೊಡುತ್ತಾರೆ ಆಗ ತಾವು ಅನ್ಯರಿಗೆ ತಿಳಿಸುತ್ತೀರಾ. ತಂದೆಯ ಪರಿಚಯ ಯಾರಿಗೆ ಹೇಳುವುದಾದರೂ ಸಹಜವಾಗಿದೆ. ತಂದೆಯ ಬಗ್ಗೆ ತಿಳಿಸಬೇಕು. ಎಲ್ಲ ಆತ್ಮರಿಗೆ ಬೇಹದ್ದಿನ ತಂದೆ ಇವರಾಗಿದ್ದಾರೆ. ಈ ಪರಿಚಯ ಕೊಡುವುದರಲ್ಲಿ ಕಷ್ಟವಿಲ್ಲ. ಆದರೆ ನಿಶ್ಚಯವಿಲ್ಲವೆಂದರೆ ಹೇಳಲಾಗುವುದಿಲ್ಲ. ಅಭ್ಯಾಸವಿಲ್ಲದೆ ಇರುವ ಕಾರಣ, ನಿಶ್ಚಯವಿಲ್ಲದಿರುವ ಕಾರಣ ಅನ್ಯರಿಗೆ ತಿಳಿಸಲಾಗುವುದಿಲ್ಲ. ಅನ್ಯರಿಗೆ ಜ್ಞಾನವೇ ಕೊಡಲಿಲ್ಲವೆಂದರೆ ಅಜ್ಞಾನಿಗಳು ಎಂದರ್ಥ. ಜ್ಞಾನವಿಲ್ಲವೆಂದರೆ ಭಕ್ತಿ ಅಲ್ವಾ? ದೇಹದ ಅಭಿಮಾನವಿದೆ. ಜ್ಞಾನವಿರುವುದೇ ದೇಹಿ ಅಭಿಮಾನಿಯಲ್ಲಿ. ನಾವು ಆತ್ಮರಾಗಿದ್ದೇವೆ. ನಮ್ಮ ತಂದೆ ಪರಂಪಿತ ಪರಮಾತ್ಮ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರು ಇದ್ದಾರೆ ಅಲ್ವಾ? ತಂದೆ ಪ್ರಜಾಪಿತ ಬ್ರಹ್ಮರವರ ಪರಿಚಯವನ್ನು ತಿಳಿಸಿದ್ದಾರೆ, ತಮ್ಮ ಪರಿಚಯವನ್ನು ತಿಳಿಸಿದ್ದಾರೆ. ಮನುಷ್ಯರಾದರೆ ಶಿವ ಶಂಕರರನ್ನು ಸೇರಿಸ್ಬಿಟ್ಟಿದ್ದಾರೆ. ಶಿವಶಂಕರ ಇಬ್ಬರು ಒಬ್ಬರೇ ಅಂತ ಹೇಳ್ತಾರೆ. ಶಂಕರ ಕಣ್ ತೆರೆದ್ರೆ ವಿನಾಶವಾಗತ್ತೆ ಅಂತ ಹೇಳುತ್ತಾರೆ. ಆದರೆ ವಿನಾಶವಂತೂ ಬಾಂಬುಗಳಿಂದ, ಪ್ರಾಕೃತಿಕ ವಿಕೋಪಗಳಿಂದ ಆಗುವುದು. ಶಿವ ಶಂಕರ ಮಹಾದೇವ ಎಂದು ಹೇಳ್ತಾರೆ. ಈ ಚಿತ್ರ ಯಥಾರ್ಥವಲ್ಲ.
ಇವೆಲ್ಲವೂ ಭಕ್ತಿ ಮಾರ್ಗದ ಚಿತ್ರಗಳಾಗಿವೆ. ಅಲ್ಲಿ ಇಂತಹ ಯಾವುದೇ ಮಾತು ಇರುವುದಿಲ್ಲ. ಪ್ರಜಾಪಿತ ಬ್ರಹ್ಮರವರು ದೇಹಧಾರಿಯಾಗಿದ್ದಾರೆ, ಬಹಳ ಜನ ಮಕ್ಕಳಿದ್ದಾರೆ ಅಂದಾಗ ಈ ಎಲ್ಲ ಚಿತ್ರಗಳು ಭಕ್ತಿಗೋಸ್ಕರ ಇದೆ. ತಂದೆ ತಿಳಿಸುತ್ತಾರೆ, ಇವರು ವ್ಯಕ್ತ ಬ್ರಹ್ಮ, ಸೂಕ್ಷ್ಮವತನದಲ್ಲಿ ಅವ್ಯಕ್ತ ಬ್ರಹ್ಮ ಇರುತ್ತಾರೆ. ಅವ್ಯಕ್ತರಾದಾಗ ಫರಿಷ್ಠೆಯಾಗುವರು. ಮೂಲವತನ ಸೂಕ್ಷ್ಮವತನ ಎರಡೂ ಅವಶ್ಯವಾಗಿವೆ. ಸೂಕ್ಷ್ಮವತನದಲ್ಲಿಯೂ ಹೋಗುತ್ತಾರೆ. ತಂದೆ ತಿಳಿಸುತ್ತಾರೆ, ಪ್ರಜಾಪಿತ ಬ್ರಹ್ಮ ಯಾರು ಸಾಧಾರಣ ಮನುಷ್ಯರಾಗಿದ್ದಾರೆಯೋ ಅವರೇ ಫರಿಷ್ಠೆಯಾಗಿದ್ದಾರೆ. ಮತ್ತು ಚಿತ್ರದಲ್ಲಿ ರಾಜಧಾನಿಯನ್ನು ತೋರಿಸಿದ್ದಾರೆ. ಅಂದರೆ ಇವರೇ ಹೋಗಿ ರಾಜ್ಯಭಾರ ಮಾಡುತ್ತಾರೆ. ಈ ಸೂಕ್ಷ್ಮವತನದ ಚಿತ್ರವು ಇಲ್ಲವೆಂದರೆ ತಿಳಿಸಲು ಕಷ್ಟವಾಗುವುದು. ವಾಸ್ತವದಲ್ಲಿ ವಿಷ್ಣುವಿನ ಚತುರ್ಭುಜ ರೂಪ ಇಲ್ಲವೇ ಇಲ್ಲ. ಇದು ಭಕ್ತಿ ಮಾರ್ಗದ ಚಿತ್ರವಾಗಿದೆ. ತಂದೆ ತಿಳಿಸುತ್ತಾರೆ, ಆತ್ಮವೇ ಪತಿತನಿಂದ ಪಾವನವಾಗಬೇಕು, ಪವಿತ್ರನಾಗಿ ತನ್ನ ಧಾಮಕ್ಕೆ ಹೊರಟು ಹೋಗುವುದು. ಆತ್ಮರು ನಿರಾಕಾರಿ ಪ್ರಪಂಚದಲ್ಲಿರುತ್ತಾರೆ, ಸಾಕಾರಿ ಪ್ರಪಂಚ ಇಲ್ಲಿ ಇದೆ. ಬಾಕಿ ಸೂಕ್ಷ್ಮವತನವನ್ನು ಕುರಿತು ಯಾವುದೇ ಮುಖ್ಯ ಕತೆ ಇಲ್ಲ. ಸೂಕ್ಷ್ಮವತನದ ರಹಸ್ಯವನ್ನು ಸಹ ತಂದೆ ಈಗ ತಿಳಿಸುತ್ತಾರೆ. ಅಂದಾಗ ಮೂಲವತನ, ಸೂಕ್ಷ್ಮವತನ ಮತ್ತು ಇದಾಗಿದೆ ಸ್ಥೂಲವತನ. ಆದ್ದರಿಂದ ಎಲ್ಲರಿಗೂ ಮೊದಲು ತಂದೆಯ ಪರಿಚಯ ಕೊಡಬೇಕು. ಭಕ್ತಿ ಮಾರ್ಗದಲ್ಲಿಯೂ ಸಹ ತಂದೆಯನ್ನು ಏ ಭಗವಂತ, ಏ ಪ್ರಭು ಎಂದು ಕರೆಯುತ್ತಾರೆ. ಕೇವಲ ತಿಳಿದುಕೊಂಡಿಲ್ಲ. ಯಾವಾಗಲೂ ಶಿವ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆಯೇ ಹೊರತು ಶಿವ ದೇವತಾಯ ನಮಃ ಎಂದು ಎಂದಿಗೂ ಹೇಳುವುದಿಲ್ಲ. ಬ್ರಹ್ಮ ದೇವತಾಯ ನಮಃ ಎಂದು ಹೇಳುತ್ತಾರೆ. ಶಿವನಿಗೆ ಸದಾ ಪರಂಪಿತ ಪರಮಾತ್ಮ ಎಂದು ಹೇಳುತ್ತಾರೆ. ಶಿವ ದೇವತೆ ಎಂದು ಹೇಳುವುದಿಲ್ಲ, ಪರಮಾತ್ಮ ಎಂದು ಹೇಳಲಾಗುವುದು. ಅಂದ ಮೇಲೆ ಅವರನ್ನು ಸರ್ವವ್ಯಾಪಿ ಎಂದು ಹೇಳಲು ಸಾಧ್ಯವೇ? ಅವರು ಪತಿತರನ್ನ ಪಾವನ ಮಾಡುವ ಕರ್ತವ್ಯ ಮಾಡಬೇಕಾಗಿದೆ. ಅಂದಾಗ ಕಲ್ಲು ಮುಳ್ಳಿನಲ್ಲಿದ್ದು ಮಾಡುತ್ತಾರೆಯೇ? ಇದನ್ನೇ ಘೋರ ಅಂಧಕಾರವೆಂದು ಹೇಳಲಾಗುವುದು. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಂದೆ ಬಂದು ತಿಳಿಸುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತ ಭಾರತ. ಅಂದರೆ ಯಾವುದರ ಗ್ಲಾನಿ? ಅವರಂತೂ ಶ್ಲೋಕ ಹೇಳಿ ಅದರ ಅರ್ಥ ತಿಳಿಸುತ್ತಾರೆ ಅಷ್ಟೆ. ತಾವು ಮಕ್ಕಳು ಹೋಗಿ ನೋಡಬೇಕು, ನಾವು ಇದರ ಅರ್ಥವನ್ನು ತಿಳಿಸುತ್ತೇವೆಂದು ಹೇಳಬೇಕು. ನಂತರ ಕೂಡಲೇ ಕುಳಿತು ತಿಳಿಸಿಕೊಡಿ. ಇವರು BK ಎಂಬುದು ಅವರಿಗೇನು ಅರ್ಥವಾಗುವುದಿಲ್ಲ. ಬಲೆ ಶ್ವೇತವಸ್ತ್ರಗಳನ್ನು ಧರಿಸಿ, ಆದರೆ ನಿಮ್ಮ ಮೇಲೆ ಏನಾದರೂ ಸೀಲ್ ಹಾಕಲಾಗಿದೆಯೇ?
ಆದ್ದರಿಂದ ನೀವು ಎಲ್ಲಿ ಬೇಕಾದರೂ ಹೋಗಿ ಕೇಳಿಸಿಕೊಂಡು ಅದರ ಅರ್ಥವನ್ನು ತಿಳಿಸಬಹುದು. ಮೊದಲು ಅವರೇನು ಹೇಳುತ್ತಾರೆ ಎಂಬುದನ್ನು ಕೇಳಿ. ಬಾಕಿ ಎಲ್ಲ ಚಿತ್ರಗಳು ವಿವರವಾಗಿ ತಿಳಿದುಕೊಳ್ಳುವಂತಹವಾಗಿವೆ. ಅಪಾರ ಜ್ಞಾನವಿದೆ. ಸಾಗರವನ್ನೇ ಇಂಕನ್ನಾಗಿ ಮಾಡಿಕೊಂಡು ಬರೆದರೂ ಕೂಡ ಅಂತ್ಯವಾಗುವುದಿಲ್ಲ. ಸೆಕೆಂಡಿನ ಮಾತನ್ನು ತಿಳಿಸಲಾಯಿತು. ಕೇವಲ ತಾವು ತಂದೆಯ ಪರಿಚಯವನ್ನು ಕೊಡಿ. ಅವರೇ ಬೇಹದ್ದಿನ ತಂದೆ, ಸ್ವರ್ಗದ ರಚಯಿತ ಆಗಿದ್ದಾರೆ. ನಾವೆಲ್ಲ ಮಕ್ಕಳು ಸಹೋದರರಾಗಿದ್ದೇವೆ ಅಂದಾಗ ನಮಗೂ ಸಹ ಅವಶ್ಯವಾಗಿ ಸ್ವರ್ಗದ ರಾಜ್ಯ ಬೇಕು ಅಲ್ವಾ? ಆದರೆ ಎಲ್ಲರಿಗೂ ಸಿಗಲು ಸಾಧ್ಯವಿಲ್ಲ. ತಂದೆ ಬರುವುದೇ ಭಾರತದಲ್ಲಿ ಮತ್ತು ಭಾರತವಾಸಿಗಳೇ ಸ್ವರ್ಗವಾಸಿಗಳಾಗುತ್ತಾರೆ. ಅನ್ಯರಂತೂ ಹಿಂದೆ ಬರುತ್ತಾರೆ. ಇದಂತೂ ಬಹಳ ಸಹಜವಾಗಿದೆ. ಆದರೆ ತಿಳಿದುಕೊಳ್ಳುವುದಿಲ್ಲ. ತಂದೆಗಂತೂ ಆಶ್ಚರ್ಯವೆನಿಸುತ್ತೆ. ಒಂದು ದಿನ ಗಣಿಕೆಯರು ಸಹ ಅನೇಕರು ಬರುತ್ತಾರೆ. ಎಲ್ಲ ರಂಗದವರು ಕೂಡ ಬರುತ್ತಾರೆ. ಎಲ್ಲ ವಿಧವಾಗಿರುವಂತಹ ಆತ್ಮರು ಬರುತ್ತಾರೆ. ಅಂತ್ಯದಲ್ಲಿ ಬರುವವರು ತೀವ್ರವಾಗಿ ಹೋಗುತ್ತಾರೆ. ಅಂದರೆ ಪುರುಷಾರ್ಥದಲ್ಲಿ ಬಹಳ ಬೇಗ ಮುಂದುವರಿತಾರೆ. ಅಲ್ಲಿಯೂ ಕೂಡ ಯಾರಾದರೂ ಹೋಗಿ ಸೇವೆ ಮಾಡಬಹುದು. ಬಹಳ ಮಂದಿಗೆ ನಾಚಿಕೆಯಾಗತ್ತೆ. ಯಾರು ಗಣಿಕೆಯರಿರ್ತಾರೆ ಅವ್ರಿಗೂ ಸಹ ಸಂದೇಶ ಕೊಡಬೇಕು. ಬಾಬಾ ಹೇಳ್ತಾರೆ ದೇಹಾಭಿಮಾನ ಬಹಳ ಇದೆ, ಅದಕ್ಕೆ ನಾಚಿಕೆ ಮಾಡಿಕೊಳ್ತಾರೆ. ತಂದೆ ತಿಳಿಸ್ಕೊಡ್ತಾರೆ, ವೇಶ್ಯೆಯರಿಗೂ ಸಹ ತಿಳಿಸಬೇಕು. ಭಾರತದ ಹೆಸರನ್ನು ಕೂಡ ಅವರೇ ಕೆಳಮಟ್ಟಕ್ಕೆ ತಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಯೋಗ ಬಲದ ಮಾತಾಗಿದೆ. ಸಂಪೂರ್ಣ ಪತಿತರಾಗಿದ್ದಾರೆ. ಪಾವನರಾಗಲು ತಂದೆಯ ನೆನಪಿನ ಯಾತ್ರೆ ಬೇಕು. ಈಗ ಆ ನೆನಪಿನ ಬಲ ಸ್ವಲ್ಪ ಕಡಿಮೆಯಾಗಿದೆ. ಕೇವಲ ಜ್ಞಾನವಿದೆ, ನೆನಪು ಕಡಿಮೆ ಇದೆ. ಕಷ್ಟದ ಸಬ್ಜೆಕ್ಟ್ ಆಗಿದೆ. ಇದರಲ್ಲಿ ಯಾವಾಗ ಉತ್ತೀರ್ಣರಾಗುತ್ತೀರಾ ಆಗ ಗಣಿಕೆಯರ ಉದ್ಧಾರ ಮಾಡಲು ಸಾಧ್ಯ. ಒಳ್ಳೊಳ್ಳೆಯ ಅನುಭವಿ ಮಾತೆಯರು ಹೋಗಿ ತಿಳಿಸಬೇಕು. ಕನ್ಯೆಯರಿಗಂತೂ ಅನುಭವ ಇಲ್ಲ, ಮಾತೆಯರು ತಿಳಿಸಬಹುದು. ತಂದೆ ತಿಳಿಸುತ್ತಾರೆ, ಪವಿತ್ರರಾಗಿರಿ, ಆಗ ವಿಶ್ವದ ಮಾಲೀಕರಾಗುತ್ತೀರಾ. ಪ್ರಪಂಚವೇ ಶಿವಾಲಯವಾಗುವುದು. ಸತ್ಯಯುಗವನ್ನು ಶಿವಾಲಯವೆಂದು ಹೇಳಲಾಗುವುದು. ಅಲ್ಲಿ ಅಪಾರವಾದ ಸುಖವಿದೆ. ಅವರಿಗೂ ಈ ರೀತಿ ತಿಳಿಸಿ. ತಂದೆ ಹೇಳುತ್ತಾರೆ, ಈಗ ಪವಿತ್ರರಾಗುವ ಪ್ರತಿಜ್ಞೆ ಮಾಡಿರಿ. ಇಂತಹ ಪತಿತರನ್ನ ಪಾವನರನ್ನಾಗಿ ಮಾಡಲು ಖಡ್ಗ, ಜ್ಞಾನದ ಖಡ್ಗ ಬಹಳ ಹರಿತವಾಗಿರಬೇಕು, ಶಾರ್ಪಾಗಿ ಇರಬೇಕು. ಇದರಲ್ಲಿ ಬಹುಶಃ ಈಗ ನಿಧಾನವಿದೆ.
ತಿಳಿಸುವುದರಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ಸೇವಾ ಕೇಂದ್ರದಲ್ಲಿ ಇರುತ್ತಾರೆ. ತಂದೆಗೆ ಗೊತ್ತಿದೆ, ಎಲ್ಲರೂ ಏಕರಸವಾಗಿ ಒಂದೇ ಸಮಾನ ಇರುವುದಿಲ್ಲ. ಸರ್ವೀಸ್ನಲ್ಲಿ ಯಾರು ಹೋಗುತ್ತಾರೆ ಅವರಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಅಂದಾಗ ಮೊದಲು ಯಾರಿಗೆ ತಿಳಿಸಿದರೂ ತಂದೆಯ ಪರಿಚಯ ಕೊಡಿ, ತಂದೆಯ ಮಹಿಮೆಯನ್ನೇ ಮಾಡಿ. ತಂದೆಯನ್ನು ಬಿಟ್ಟು ಇಷ್ಟು ಗುಣಗಳು ಮತ್ಯಾರದೂ ಸಹ ಆಗಲು ಸಾಧ್ಯವಿಲ್ಲ. ಅವರೇ ಗುಣವಂತರನ್ನಾಗಿ ಮಾಡುತ್ತಾರೆ. ತಂದೆಯೇ ಸತ್ಯಯುಗದ ಸ್ಥಾಪನೆ ಮಾಡುತ್ತಾರೆ. ಈಗ ಇದು ಸಂಗಮ ಯುಗವಾಗಿದೆ. ಈಗ ನೀವು ಪುರುಷೋತ್ತಮರಾಗುತ್ತಿದ್ದೀರಾ. ತಾವಾತ್ಮರಿಗೆ ಕುಳಿತು ತಿಳಿಸಲಾಗುತ್ತಿದೆ. ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ, ಇದು ಆತ್ಮನ ಶರೀರವಾಗಿದೆ. ಇದನ್ನು ಯಾರೆಷ್ಟು ಅರ್ಥ ಮಾಡಿಕೊಳ್ಳುತ್ತಾರೆ ಎಂಬುದು ಅವರ ಚಹರೆಯಿಂದಲೇ ಅರ್ಥವಾಗುವುದು. ಯಾರಾದರೂ ಉದಾಸರಾಗಿದ್ದರೆ ಅವರ ಮುಖದಿಂದಲೇ ಗೊತ್ತಾಗತ್ತೆ, ಮುಖನೇ ಚೇಂಜ್ ಆಗಿರತ್ತೆ. ಆತ್ಮ ಎಂದು ಕುಳಿತಾಗ ಅವರ ಮುಖದಲ್ಲಿ ಚೆನ್ನಾಗಿರತ್ತೆ, ಒಳ್ಳೆ ಕಳೆ ಇರತ್ತೆ. ಇದನ್ನು ಅಭ್ಯಾಸ ಮಾಡಬೇಕಾಗಿದೆ. ಗೃಹಸ್ಥದಲ್ಲಿರುವ ಮಕ್ಕಳು ಇಷ್ಟು ಉಮಂಗದಲ್ಲಿ ಇರುವುದಿಲ್ಲ, ಏಕೆಂದರೆ ಉದ್ಯೋಗ ವ್ಯವಹಾರಗಳ ಜಂಜಾಟವಿರತ್ತೆ. ಪೂರ್ಣ ಅಭ್ಯಾಸ ಮಾಡಿದಾಗಲೇ ನಡೆಯುತ್ತಾ, ತಿರುಗಾಡುತ್ತಾ, ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ ಪಕ್ಕಾ ಆಗಿರುವುದು. ನೆನಪಿನಿಂದಲೇ ತಾವು ಪಾವನರಾಗುತ್ತೀರಾ. ಆತ್ಮ ಎಷ್ಟು ಯೋಗದಲ್ಲಿರುವುದು ಅಷ್ಟು ಪಾವನವಾಗುವುದು. ಸತ್ಯಯುಗದಲ್ಲಿ ತಾವು ಸತೋ ಪ್ರಧಾನರಾಗಿದ್ದಾಗ ಬಹಳ ಖುಷಿಯಾಗಿದ್ದೀರಿ. ಈಗ ಸಂಗಮದಲ್ಲಿ ತಾವು ಹಾಡುತ್ತಾ ಕುಣಿಯುತ್ತಾ ಇರುತ್ತೀರಾ. ಬೇಹದ್ದಿನ ತಂದೆಯೇ ಸಿಕ್ಕಿದ ಮೇಲೆ ಮತ್ತೇನು ಬೇಕು? ಇಂತಹ ತಂದೆಗಂತೂ ಬಲಿಹಾರಿಯಾಗಬೇಕು. ಆದರೆ ಶ್ರೀಮಂತರಂತೂ ಇಲ್ಲಿ ಬರುವುದೇ ಕಷ್ಟ. ಬಡವರಿಗೆ ಸಿಗತ್ತೆ ಜ್ಞಾನ, ಬೇಗ ಅರ್ಥ ಮಾಡ್ಕೊಳ್ತಾರೆ, ತಮ್ಮನ್ನು ತಾವು ಬಲಿಹಾರಿ ಮಾಡ್ಕೊಳ್ತಾರೆ. ನಾಟಕವೇ ಈ ರೀತಿ ಮಾಡಲ್ಪಟ್ಟಿದೆ. ನಿಧಾನ ನಿಧಾನವಾಗಿ ವೃದ್ಧಿ ಆಗುತ್ತಾ ಹೋಗುವುದು. ಕೋಟಿಯಲ್ಲಿ ಕೆಲವರಷ್ಟೇ ವಿಜಯಮಾಲೆಯ ಮಣಿಗಳಾಗುತ್ತಾರೆ. ಬಾಕಿ ಪ್ರಜೆಗಳಂತೂ ನಂಬರ್ ವಾರ್ ಆಗಲೇಬೇಕಾಗಿದೆ. ಎಷ್ಟೊಂದು ಜನ ಪ್ರಜೆಗಳಾಗುತ್ತಾರೆ. ಶ್ರೀಮಂತರು ಬಡವರು ಎಲ್ಲರೂ ಆಗುತ್ತಾರೆ. ಪೂರ್ಣ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಬಾಕಿ ಎಲ್ಲರೂ ತಮ್ಮ ತಮ್ಮ ವಿಭಾಗಗಳಲ್ಲಿ ಹೋಗುತ್ತಾರೆ. ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮ ಆಹಾರ ವ್ಯವಹಾರ ಎಲ್ಲ ಚೆನ್ನಾಗಿರಬೇಕು. ನಾನಿಂತಹ ಪದಾರ್ಥವನ್ನು ತಿನ್ನಬೇಕೆಂದು ನಿಮಗೆ ಎಂದಿಗೂ ಆಸೆ ಆಗಬಾರದು. ಈ ಆಸೆಗಳೆಲ್ಲವೂ ಇಲ್ಲಿ ಇರುತ್ತೆ. ಬ್ರಹ್ಮ ತಂದೆ ದೊಡ್ಡ ದೊಡ್ಡ ವಾನಪ್ರಸ್ಥಿಗಳ ಆಶ್ರಮಗಳನ್ನು ನೋಡಿದ್ದಾರೆ.
ಅವರು ಬಹಳ ಶಾಂತಿಯಿಂದ ಇರುತ್ತಾರೆ. ಇಲ್ಲಂತೂ ಈ ಬೇಹದ್ದಿನ ಮಾತುಗಳೆಲ್ಲವನ್ನ ತಂದೆ ತಿಳಿಸುತ್ತಾರೆ. ವೇಶ್ಯೆಯರು ಗಣಿಕೆಯರು ಕೂಡ ಮುಂದೆ ಇಂತಿಂತಹವರು ಬರುತ್ತಾರೆ. ಅವರು ಕೂಡ ಬರುತ್ತಾರೆ ಅಂದರೆ ಜ್ಞಾನ ತಿಳ್ಕೊಳ್ತಾರೆ. ನಿಮಗಿಂತಲೂ ತೀಕ್ಷ್ಣವಾಗಿ ಮುಂದೆ ಹೋಗ್ತಾರೆ. ಬಹಳ ಸುಂದರವಾದ ಹಾಡುಗಳನ್ನು ಹಾಡ್ತಾರೆ. ಅದನ್ನು ಕೇಳುತ್ತಿದ್ದಂತೆಯೇ ಖುಷಿಯ ನಶೆ ಏರುವುದು. ಯಾವಾಗ ಈ ರೀತಿ ಬಿದ್ದಿರುವವರಿಗೆ ನೀವು ತಿಳಿಸಿ ಶ್ರೇಷ್ಠರನ್ನಾಗಿ ಮಾಡುತ್ತೀರಾ, ಆಗ ನಿಮ್ಮ ಹೆಸರು ಪ್ರಖ್ಯಾತವಾಗುವುದು. ಇವರಂತೂ ವೇಶ್ಯೆಯರನ್ನು ಕೂಡ ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆಂದು ಹೇಳುತ್ತಾರೆ. ಮತ್ತು ವೇಶ್ಯೆಯರು ಕೂಡ ಹೇಳತೊಡಗುತ್ತಾರೆ, ನಾವು ಶೂದ್ರರಾಗಿದ್ದೆವು, ಈಗ ಬ್ರಾಹ್ಮಣರಾಗಿದ್ದೇವೆ, ನಾವೇ ದೇವತೆಗಳು ಕ್ಷತ್ರಿಯರು ಆಗುತ್ತೇವೆ. ಇವರು ಉನ್ನತ ಪದವಿ ಪಡೆಯುತ್ತಿದ್ದಾರೆಯೇ ಇಲ್ಲವ ಎಂದು ತಂದೆ ಪ್ರತಿಯೊಬ್ಬರಲ್ಲಿಯೂ ಕೂಡ ತಿಳಿದುಕೊಳ್ಳುತ್ತಾರೆ. ಕೊನೆಯಲ್ಲಿ ಬರುವವರು ಕೂಡ ಹಳಬರಿಗಿಂತಲೂ ಮುಂದೆ ಹೋಗುತ್ತಾರೆ. ಮುಂದೆ ಹೋದಂತೆ ತಾವು ಎಲ್ಲವನ್ನ ನೋಡುತ್ತೀರಾ, ಈಗಲೂ ನೋಡುತ್ತಿದ್ದೀರಾ. ಹೊಸ ಮಕ್ಕಳು ಸೇವೆಯಲ್ಲಿ ಎಷ್ಟು ಉಮಂಗದಲ್ಲಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಪತಿತರನ್ನು ಪಾವನರನ್ನಾಗಿ ಮಾಡುವ ಸೇವೆ ಮಾಡಿರಿ. ಗಣಿಕೆಯರು ವೇಶ್ಯೆಯರಿಗೂ ಕೂಡ ಜ್ಞಾನ ಕೊಡಿ. ಬಿದ್ದಿರುವಂತಹವರನ್ನು ಮೇಲೆ ಎತ್ತಿರಿ, ಅವರ ಉದ್ಧಾರವನ್ನು ಮಾಡಿ, ಆಗ ಹೆಸರು ಪ್ರಖ್ಯಾತವಾಗುವುದು. ಎರಡನೇ ಪಾಯಿಂಟು, ಸ್ವಯಂನ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಲು ನಡೆಯುತ್ತಾ ತಿರುಗಾಡುತ್ತಾ ಅಭ್ಯಾಸ ಮಾಡಿ. ನಾನು ಆತ್ಮನಾಗಿದ್ದೇನೆ, ಆತ್ಮನ ಜೊತೆ ಮಾತನಾಡುತ್ತೇನೆ, ತಂದೆಯ ನೆನಪಿನಲ್ಲಿ ಇರಿ, ಆಗ ಪಾವನರಾಗುತ್ತೀರಾ. ವರದಾನ, ಅನಾದಿ ಸ್ವರೂಪದ ಸ್ಮೃತಿಯ ಮೂಲಕ ಸಂತುಷ್ಟತೆಯ ಅನುಭವ ಮಾಡುವ ಮತ್ತು ಮಾಡಿಸುವಂತಹ ಸಂತುಷ್ಟ ಮಣಿಯಾಗಿರಿ. ವರದಾನದ ವಿಶ್ಲೇಷಣೆ, ತಮ್ಮ ಅನಾದಿ ಮತ್ತು ಆದಿ ಸ್ವರೂಪವನ್ನು ಸ್ಮೃತಿಯಲ್ಲಿ ತನ್ನಿ ಮತ್ತು ಅದೇ ಸ್ಮೃತಿ ಸ್ವರೂಪದಲ್ಲಿ ಸ್ಥಿತರಾಗಿರಿ. ಆಗ ಸ್ವಯಂವೂ ಸಹ ಸ್ವಯಂ ಜೊತೆ ಸಂತುಷ್ಟರಾಗಿರುತ್ತೀರಾ ಮತ್ತು ಅನ್ಯರಿಗೂ ಕೂಡ ಸಂತುಷ್ಟತೆಯ ವಿಶೇಷತೆಯ ಅನುಭವ ಮಾಡಿಸುತ್ತೀರಾ. ಅಸಂತುಷ್ಟರಾಗಲಿಕ್ಕೆ ಕಾರಣ ಅಪ್ರಾಪ್ತಿ. ನಿಮ್ಮ ಸ್ಲೋಗನ್ ಆಗಿದೆ, ಏನನ್ನು ಪಡೆಯಬೇಕಿದ್ದೆವು ಅದನ್ನು ಪಡೆದು ಬಿಟ್ಟಿದ್ದೇವೆ. ತಂದೆಗೆ ಮಕ್ಕಳಾಗುವುದು ಎಂದರೆ ಅರ್ಥ ಆಸ್ತಿಗೆ ಅಧಿಕಾರಿಗಳಾಗುವುದು. ಈ ರೀತಿ ಅಧಿಕಾರಿ ಆತ್ಮರು ಸದಾ ಭರ್ಪೂರ್, ಸಂಪನ್ನ, ಸಂತುಷ್ಟ ಮಣಿಗಳಾಗಿರುತ್ತಾರೆ.
ಸ್ಲೋಗನ್: ತಂದೆಯ ಸಮಾನರಾಗಲು ತಿಳಿದುಕೊಳ್ಳುವುದು, ಬಯಸುವುದು ಮತ್ತು ಮಾಡುವುದು, ಈ ಮೂರರ ಸಮಾನತೆ ಇರಬೇಕು. ಅವ್ಯಕ್ತ ಇಶಾರೆ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ವರದಾನಿ ರೂಪದಿಂದ ಸೇವೆ ಮಾಡಲು ಮೊದಲು ಸ್ವಯಂನಲ್ಲಿ ಶುದ್ಧ ಸಂಕಲ್ಪಗಳನ್ನು ಧಾರಣೆ ಮಾಡಿಕೊಳ್ಳಿ. ಪೂರ್ಣ ದಿನ ಶುದ್ಧ ಸಂಕಲ್ಪಗಳ ಸಾಗರದಲ್ಲಿ ಈಜಾಡುತ್ತಾ ಇರಿ. ಮತ್ತು ಯಾವ ಸಮಯಕ್ಕೆ ಯಾವ ಶುದ್ಧ ಸಂಕಲ್ಪಗಳ ಸಾಗರದ ತಳದಲ್ಲಿ ಹೋಗಿ ಶಾಂತಿಯ ಸ್ವರೂಪದಲ್ಲಿ ಸ್ಥಿತರಾಗಬೇಕಾಗಿದೆ ಆಗಿರಿ. ನಿಮ್ಮ ಈ ಆಳವಾದ ಶಾಂತಿಯ ಸ್ಥಿತಿ ವಾಯುಮಂಡಲವನ್ನು ಪರಿವರ್ತನೆ ಮಾಡುತ್ತದೆ ಮತ್ತು ತಾವು ಸ್ವಯಂವನ್ನು ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯಲ್ಲಿ ಅನುಭವ ಮಾಡುತ್ತೀರಾ. ಓಂ ಶಾಂತಿ.